ಉತ್ತರಕನ್ನಡ ಜಿಲ್ಲೆಯಲ್ಲಿ ಉದ್ಭವಿಸಿದ ಪ್ರವಾಹ ಭೀಕರತೆಯನ್ನೇ ಸೃಷ್ಟಿಸಿದೆ. ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋದವರ ಪೈಕಿ ಆರು ಮಂದಿಯ ಶವ ಪತ್ತೆಯಾಗಿದೆ. ನೂರಾರು ಮನೆಗಳು ಜಲಾವೃತಗೊಂಡು ಸಾವಿರಾರು ಎಕರೆ ಕೃಷಿ ಪ್ರದೇಶಗಳಿಗೆ ಹಾನಿಯುಂಟಾಗಿರುವುದರಿಂದ ಸಿಎಂ ಅಥವಾ ಡಿಸಿಎಂ ಅವರು ಜಿಲ್ಲೆಗೆ ಆಗಮಿಸಿ ಇಲ್ಲಿನ ಸ್ಥಿತಿಗತಿಗಳನ್ನು ಪರಿಶೀಲಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅನಂತಮೂರ್ತಿ ಹೆಗಡೆ ಅವರು, ಉತ್ತರಕನ್ನಡ ಜಿಲ್ಲೆಯ ಬಗ್ಗೆ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಅಂಕೋಲಾ ಶಿರೂರಿನಲ್ಲಿ ನಡೆದ ಘಟನೆಯಲ್ಲಿ ನೊಂದವರಿಗೆ ಬಹುಮಾನ ಕೊಟ್ಟಂತೆ ಎಲ್ಲಿಯೋ ಕೂತು ಐದು ಲಕ್ಷ ಪರಿಹಾರ ನೀಡುತ್ತಿರುವುದು ಸರಿಯಲ್ಲ. ಬೇರೆ ಯಾವುದೇ ಜಿಲ್ಲೆಯಾಗಿದ್ದರೂ ತಕ್ಷಣ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಅಲ್ಲಿಯ ಉಸ್ತುವಾರಿ ಸಚಿವರಿಗೆ, ಎಂಎಲ್ಎಗಳಿಗೆ ಸೂಚನೆ ನೀಡಿ ಪರಿಹಾರ ಒದಗಿಸುತ್ತಿದ್ದರು. ಆದರೆ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲೆಯ ಬಗ್ಗೆ ಕೋಪ ಇದ್ದಂತಿದೆ. ನಾವು ನಿಮಗೆ ನಾಲ್ಕು ಜನ ಶಾಸಕರನ್ನ ನೀಡಿದ್ದೇವೆ. ನಿಮ್ಮ ಅಧಿಕಾರದಲ್ಲಿ ನಮ್ಮ ಜಿಲ್ಲೆಯ ಜನ ಹಾಕಿದ ಭಿಕ್ಷೆ ಇದೆ. ಆದರೂ ನೀವು ನಮ್ಮ ಜಿಲ್ಲೆಗೆ ಬರುತ್ತಿಲ್ಲ ಎಂದು ಆಕ್ಷೇಪಿಸಿದ ಅವರು, ಹಿಂದೆ ಯಲ್ಲಾಪುರ ಕಳಚೆ ದುರಂತ ಆದಾಗ ತಕ್ಷಣ ನಮ್ಮ ಜಿಲ್ಲೆಗೆ ಅಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ ಆಗಮಿಸಿದ್ದರು. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ವೋಟ್ ಮಾತ್ರ ಬೇಕು, ನಿಮಗೆ ಕನಿಕರ ಇದೆಯೇ ಎಂದು ಪ್ರಶ್ನಿಸಿದರು. ಚುನಾವಣೆಗೂ ಮೊದಲು ಶಾಸಕ ಸತೀಶ್ ಸೈಲ್ ಹಾಗೂ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ನಾವು ಟೋಲ್ ಬಂದ್ ಮಾಡುತ್ತೇವೆ, ಹಾಗೆ ಮಾಡುತ್ತೇವೆ, ಹೀಗೆ ಮಾಡುತ್ತೇವೆಂದು ಕೂಗಾಡಿದ್ರು. ಆದರೆ ಆಯ್ಕೆಯಾದ ನಂತರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕಾಮಗಾರಿ ಅಪೂರ್ಣವಾಗಿದೆ ಎಂದು ಪ್ರಶ್ನಿಸಲೂ ಇಲ್ಲ. ಟೋಲ್ ಬಂದ್ಗೆ ಆಗ್ರಹವನ್ನು ಮಾಡಿಲ್ಲ. ಹೀಗಾಗಿ ನಿಮ್ಮ ನಿರ್ಲಕ್ಷ್ಯವೇ ಇಂಥ ಪರಿಸ್ಥಿತಿಗೆ ಕಾರಣ ಎಂದು ಆರೋಪಿಸಿದ ಹೆಗಡೆ ಅವರು, ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ ಬೆಂಗಳೂರಿನಲ್ಲಿ ಕುಳಿತು ಏನು ಮಾಡುತ್ತಿದ್ದೀರಿ, ತಕ್ಷಣ ಕ್ಷೇತ್ರಕ್ಕೆ ಬರಬೇಕು, ಜನರ ಕಷ್ಟಕ್ಕೆ ಸ್ಪಂದಿಸಬೇಕು ಎಂದು ಒತ್ತಾಯಿಸಿದ ಅವರು, ಮಳೆಯಿಂದ ಸಾವಿರಾರು ಜನ ಮನೆ ಜಮೀನು ಕಳೆದುಕೊಂಡಿದ್ದಾರೆ. ಇದನ್ನ ಸರ್ಕಾರ ಗಮನಿಸಿ ತಕ್ಷಣ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಜಿಲ್ಲೆ ಜನರ ಜೀವ ಜೀವನದ ಬಗ್ಗೆ ಕಾಳಜಿ ಇದ್ದರೆ ತಕ್ಷಣ ಬನ್ನಿ ಎಂದು ಮುಖ್ಯಮಂತ್ರಿಗಳನ್ನು ಆಗ್ರಹಿಸಿದರು.
ಅಂತಹ ಮಳೆಗಾಲ ಉಂಟಾಗಿ ಹಲವಾರು ಊರುಗಳಲ್ಲಿ ಬಹುಶಃ ಭಟ್ಕಳಿಂದ ಪ್ರಾರಂಭ ಆಗಿ ಕಾರವಾರದವರೆಗೂ ಕೂಡ ಎಲ್ಲ ಗದ್ದೆಗಳು ಕೂಡ ನದಿಗಳ ಹಾಗೆ ಭಾಸವಾಗ್ತಾ ಇದೆ. ಊರೂರೇ ಮುಳುಗೋಗಿದೆ. ಎಷ್ಟೋ ನೂರಾರು ಗುಡ್ಡಗಳು ಕುಸಿದು ಸಾವಿರಾರು ಜನ ತಮ್ಮ ಜಮೀನನ್ನು ಕಳ್ಕೊಂಡಿದ್ದಾರೆ, ಮನೆಯನ್ನು ಕಳ್ಕೊಂಡಿದ್ದಾರೆ. ಬಹುಶಃ ಶಿರೂರಿನ ಆ ಗುಡ್ಡ ಕುಸಿತದ ಘಟನೆಯಲ್ಲಿ ಹದಿನೈದಕ್ಕೂ ಹೆಚ್ಚಿನ ಜನ ಸಾವನ್ನಪ್ಪಿರಬಹುದು ಅಂತ ಹೇಳಿ ನಾವು ಅಂದಾಜಿಸ್ತಾ ಇದ್ದೇವೆ. ಈಗಾಗಲೇ ಆರು ಏಳು ಶವ ಸಿಕ್ಕಿದೆ. ಇವೆಲ್ಲವೂ ಕೂಡ ದೊಡ್ಡ ದುರಂತ ಉಂಟಾಗಿದೆ. ಈಗಿನ ಕಾಂಗ್ರೆಸ್ ಸರ್ಕಾರ ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ.
ಯಾಕೆ ಹೀಗೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಬೇರೆ ಯಾವುದೇ ಜಿಲ್ಲೆ ಆಗಿದ್ರು ಕೂಡ ತಕ್ಷಣ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ, ಅಲ್ಲಿ ಉಸ್ತುವಾರಿ ಸಚಿವರ ಜೊತೆ ಕುಳಿತು, ಎಂ ಎಲ್ ಎಗಳ ಜೊತೆ ಕುಳಿತು ವೀಕ್ಷಣೆ ಮಾಡಿ ಧೈರ್ಯ ಕೊಡ್ತಾ ಇದ್ರು, ನಾವಿದ್ದೇವೆ ಅಂತ ಹೇಳ್ತಾ ಇದ್ರು. ಆದ್ರೆ ಸ್ವಾಮಿ, ನಮ್ಮ ಜಿಲ್ಲೆ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ಕೋಪ ಇದೆ? ನಾವು ನಮ್ಮ ಜಿಲ್ಲೆಯವರು ನಿಮಗೆ ನಾಲ್ಕು ಜನ ಎಂ ಎಲ್ ಎಗಳನ್ನು ಕೊಟ್ಟಿದ್ದೇವೆ, ನಾಲ್ಕು ಜನ ಶಾಸಕರನ್ನ ಕೊಟ್ಟು ನಿಮ್ಮ ಅಧಿಕಾರಕ್ಕಾಗಿ ಕೂರಿಸಿದ್ದೇವೆ. ನಮ್ಮ ಜಿಲ್ಲೆಯ ಜನ ಹಾಕಿದ ಭಿಕ್ಷೆಯಿಂದಾಗಿ ಇವತ್ತಿನ ತಾವು ಅಧಿಕಾರ ಮಾಡ್ತಾ ಇದ್ದೀರಿ. ಅಂಥದ್ರಲ್ಲಿ ನಮ್ಮ ಜಿಲ್ಲೆಗೆ ಬರುವಂತ ಮನಸ್ಸನ್ನು ಮಾಡ್ತಾ ಇಲ್ಲ. ಅಲ್ಲೇ ಕುಳಿತು ಐದು ಲಕ್ಷ ರೂಪಾಯಿ ಏನೋ ಪರಿಹಾರ ಅಂತ ಹೇಳ್ತಾ ಕೊಡ್ತಾ ಇದ್ದೀರಿ, ಏನೋ ಪ್ರೈಸ್ ಘೋಷಣೆ ಮಾಡಿದಾಗೆ. ಅದೇನೋ ಜನಕ್ಕೆ, ಜನರ ಜೀವಕ್ಕೆ ತಾವು ಬೆಲೆ ಕಟ್ತಾ ಇದ್ದೀರಾ, ಇದು ಸರಿಯಲ್ಲ ಸ್ವಾಮಿ. ಇಲೆಕ್ಷನ್ಗಿಂತ ಮುಂಚೆ ಏನಂದ್ರಿ? ಮಾತೆತ್ತಿದ್ರೆ I R B I R B ಸರಿ ಇಲ್ಲ, ನಾವು ಟೋಲ್ ಬಂದ್ ಮಾಡ್ತೇವೆ, ಹಾಗೆ ಎಲ್ಲ ರೀತಿಯಲ್ಲ ಹೇಳಿದ್ರಿ. ಇಲೆಕ್ಷನ್ ಗೆದ್ಮೇಲೆ ಯಾಕೆ ಸ್ವಾಮಿ ಸುಮ್ಮನೆ ಆದ್ರಿ? I R B ಮೇಲೆ ಏನ್ ಕ್ರಮ ಕೈಗೊಂಡ್ರಿ ನೀವು? ತಾವು ತಾವು ಎಂ ಎಲ್ ಎಗಳಾಗಿದ್ರಿ, ಆ ಮಂತ್ರಿಗಳಾಗಿದ್ರಿ, ಕೇಸ್ ದಾಖಲು ಮಾಡಿ ಶಿಕ್ಷೆ ಅವ್ರಿಗೆ ಕೊಡ್ಬೋದಾಗಿತ್ತು, ಟೋಲ್ ಬಂದ್ ಮಾಡಿಸ್ಬೇಕಾಗಿತ್ತು. ಕಾಮಗಾರಿ ಅಪೂರ್ಣವಾಗಿದೆ, ಯಾಕೆ ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ರೆ, ಕಾಮಗಾರಿ ಬೇಗ ಮುಗಿಸಿ ಅಂತ ಹೇಳ್ಬೇಕಾಗಿತ್ತು. ಆ ಕೆಲಸವನ್ನು ಯಾವುದೂ ಮಾಡಿಲ್ಲ ನೀವು, ಏನೂ ಮಾಡಿಲ್ಲ. ನಿಮ್ಮ ನಿರ್ಲಕ್ಷ್ಯವೂ ಕೂಡ ಇವತ್ತಿಂದ ಇವತ್ತಿನ ಈ ಒಂದು ಘಟನೆಗೆ ಅದು ಕೂಡ ಒಂದು ಕಾರಣ ಅಂತ ಹೇಳಿ ಬಯಸ್ತೇನೆ. ಗುಡ್ಡ ಕುಸಿತ ಅನ್ನುವಂಥದ್ದು ಒಂದು ಡಿಸಾಸ್ಟರ್ ಆದ್ರೂ ಕೂಡ, ಒಂದು ಒಂದು ಅಪಾಯ ಆದ್ರೂ ಕೂಡ, ತೊಂದರೆ ಆದ್ರೂ ಕೂಡ, ನೀವು ಅದನ್ನು ಗೊತ್ತಿದ್ದು ಹಿಂದೆ ಇದ್ರ ವಿಷಯನೇ ತಾವು ಮಾತಾಡಿದ್ದೀರಿ. ಇಲೆಕ್ಷನ್ ಗೆಲ್ಲೋಕ್ಕಿಂತ ಮುಂಚೆ, ಗೆದ್ದ ಮೇಲೆ ತಾವೇನು ಕೂಡ ಮಾಡಿಲ್ಲ. ನಿಮ್ಮ ಸರ್ಕಾರಕ್ಕೆ ಜನರ ಜೀವಕ್ಕೆ, ಜೀವನದ ಬಗ್ಗೆ ಏನೋ ಒಂದು ಕಾಳಜಿ ಇಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯಲ್ಲಾಪುರದ ಕಳಚೆಯಲ್ಲಿ ಇಂಥದೇ ಒಂದು ಘಟನೆ ಆಯಿತು. ತಕ್ಷಣ ಮಾರನೇ ದಿವಸವೇ ಬೊಮ್ಮಾಯಿ ಅವರು ಯಲ್ಲಾಪುರಕ್ಕೆ ಬಂದು ನೋಡಿ ಜನರಿಗೆ ಹೇಳಿದ್ರು, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತ ಹೇಳಿ. ಅವತ್ತಿನ ದಿವಸ ಶಿವರಾಮ್ ಹೆಬ್ಬಾರ್ ಜೊತೆ ಅವರು ಕೂಡ ನಿಂತುಕೊಂಡು ಜನರಿಗೆ ಧೈರ್ಯವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ರು. ತಾವು ಮಾಡಿದ್ರ? ಅದು ಇಲೆಕ್ಷನ್ ಇದ್ದಾಗ ತಾವು ಓಟ್ ಕೇಳಿಕ್ ಬರ್ತೀರಿ, ಈಗ ಯಾವ್ದು ಇಲೆಕ್ಷನ್ ಇಲ್ವಲ್ಲ, ನೀವು ಜನರ ಜೀವ ಬೇಕಾಗಿಲ್ಲ. ಇದು ನಿಮ್ಮ ಒಂದು ಆ, ಜನರ ಒಂದು ನಿಷ್ಕಾಳಜಿಯಲ್ಲಿ ಗೆದ್ದು ಕಾಣುತ್ತದೆ ಒಂದು. ಎರಡನೇದಾಗಿ ನಮ್ಮ ಜಿಲ್ಲೆ ಎಲ್ಲ ಎಂ ಎಲ್ ಎಗಳಿಗೆ ಹೇಳಿಕ್ ಬಯಸ್ತೇನೆ, ಸ್ವಾಮಿ ತಾವು ಏನ್ ಮಾಡ್ತಾ ಇದ್ರಿ ಬೆಂಗಳೂರು ಕೂತ್ಕೊಂಡು? ಇಂಥ ಒಂದು ಅಪಾಯ, ಇಷ್ಟೊಂದು ದಿವಸಕ್ಕೊಂದೊಂದು ಎರಡು ಮೂರು ಬಾಡಿ ಸಿಗ್ತಾ ಇದೆ, ಯಾವ ಊರು ನೋಡಿದ್ರು ಕೂಡ ನಮಗೆ ಕಣ್ಣು ರಕ್ತ ಬರ್ತದೆ, ಸಂಕಟ ಆಗ್ತದೆ, ಎಲ್ಲ ಊರೂರು ಮುಳುಗೋಗಿದೆ. ಅಂಕೋಲದ ಗಂಜಿ ಕೇಂದ್ರದಲ್ಲಿ ನೂರ ಹದಿನೆಂಟು ಜನ ಇದ್ದಾರೆ. ಇಲ್ಲೆಲ್ಲ ಎರಡು ಮೂರು ಕಡೆ ಗಂಜಿ ಕೇಂದ್ರಗಳಿದೆ, ಗಂಜಿ ಕೇಂದ್ರ, ಕಾಳಜಿ ಕೇಂದ್ರಗಳು. ಆ ಕಾಳಜಿ ಕೇಂದ್ರಗಳು, ಆ ಕಾಳಜಿ ಕೇಂದ್ರದಲ್ಲಿ ಜನ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ತಾವು ಅವ್ರ ಒಟ್ಟಿಗೆ ಇರಬೇಕು. ಎಷ್ಟೋ ಜನ ಜಮೀನು ಕಳ್ಕೊಂಡಿದ್ದಾರೆ, ಅವರ ಬಟ್ಟೆ ಕೂಡ ಇಲ್ಲ, ಪಾತ್ರೆ ಕೂಡ ಇಲ್ಲ, ಒಂದು ಏನೂ ಇಲ್ಲ. ಆ ಕಾಳಜಿ ಕೇಂದ್ರ ಇದ್ದಂತ ಜನರ ಜೊತೆ ನೀವು ಇರಬೇಕೇ ವಿನಃ ತಾವು ಅಲ್ಲಿರೋ ಸರಿಯಲ್ಲ. ಆದಷ್ಟು ಬೇಗ ಇವತ್ತ ಇವತ್ತೇ ನೀವು ಅಲ್ಲಿಂದ ಹೊರಟು ಬಂದು ಕ್ಷೇತ್ರದಲ್ಲಿರ್ಬೇಕು, ಜನರ ಒಟ್ಟಿಗೆ ಇರಬೇಕು.
ಉಪಮುಖ್ಯಮಂತ್ರಿ ಅವರಿಗೆ ಕನ್ವಿನ್ಸ್ ಮಾಡಿ ನಿಮ್ಮ ಒಟ್ಟಿಗೆ ಅವರು ಕೂಡ ಕರ್ಕೊಳ್ಬೇಕು. ಅದು ಸರಿಯಾದಂತಹ ಕ್ರಮ. ಮತ್ತು ಇನ್ನು ಹೆಚ್ಚಿನದಾದಂತಹ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಜನಕ್ಕೊಂದು ಸ್ಥೈರ್ಯ ಬರ್ತದೆ, ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಮ್ಮೊಟ್ಟಿಗಿದ್ದಾರೆ ಅಂತೇಳಿ. ಹಾಗೆ ನಾನು ಹೇಳ್ತಾ ಇದ್ದೇನೆ, ನಾ- ತಮ್ಮ ಸರ್ಕಾರ ಹೇಳ್ತಾ ಇದ್ದೇನೆ, ನಿಜವಾಗ್ಲೂ ಕೂಡ ಎಲ್ಲೋ ಅಲ್ಪ ಸ್ವಲ್ಪ ನಿಮ್ಮಲ್ಲಿ ಒಂದು ಕಾಳಜಿ ಇದೆ ಜನ ಜೀವನದ ಬಗ್ಗೆ ಅಂತಿದ್ರೆ, ದಯವಿಟ್ಟು ಆದಷ್ಟು ಬೇಗ ತಾವು ಬರಬೇಕು, ಇಲ್ಲಿ ಬಂದು ಪರಿಸ್ಥಿತಿ ಅವಲೋಕನ ಮಾಡಬೇಕು, ಜನ ಧೈರ್ಯ ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಗಜು ಪೈ, ಕರ್ನಾಟಕ ರಕ್ಷಣಾ ವೇದಿಕೆಯ ಜನಧ್ವನಿ ಅಧ್ಯಕ್ಷ ಉಮೇಶ್ ಹರಿಕಾಂತ, ಅಳಕೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ದೇವು ಗೌಡ, ಗ್ರಾಮ ಪಂಚಾಯತ್ ಸದಸ್ಯ ವಿನಾಯಕ್ ನಾಯ್ಕ್ ಇದ್ದರು. Canara plus news, Kumta.